Devanahalli Indian Oil petrol bunk. ಈ ಪೆಟ್ರೋಲ್ ಬಂಕಲ್ಲಿ ನೀರು ಬರ್ತಾ ಇದೆ ಅಲ್ಲ ಪೆಟ್ರೋಲಲ್ಲಿ.
5 ಲೀಟರ್ ಪೆಟ್ರೋಲ್ ಬರಲ್ಲ ಅಣ್ಣ. ಪೆಟ್ರೋಲು
ನೋಡಿ, ಹಾಕ್ಸಿರೋ ಪೆಟ್ರೋಲು 560 ರೂಪಾಯಿ ಪೆಟ್ರೋಲ್ ಹಾಕ್ಸಿರೋದು, ಎಲ್ಲ ನೀರೇ ಇದೆ ನೋಡಿ. ಇದರಲ್ಲಿ ಪೆಟ್ರೋಲ್ ಎಲ್ಲಿದೆ ನೋಡಿ, ಎಲ್ಲ ಪೆಟ್ರೋಲೇ
ಅದ್ರಾಗೂ ಮಿಕ್ಸ್ ಐತೆ. 500 ರೂಪಾಯಿ ಪೆಟ್ರೋಲ್ ಇಲ್ಲ.
ನೋಡಿ. ಅಟ್ಲೀಸ್ಟ್ ನೋಡಿ, 560 ರೂಪಾಯಿಗೆ 5 ಲೀಟ್ರ್ ಪೆಟ್ರೋಲ್ ಆದರೂ ಇರಬೇಕು.
ಬಂಕಲ್ ಆಗಿತ್ತು ಅಂತ ಹೇಳ್ರಿ.
5 ಲೀಟ್ರ್ ಪೆಟ್ರೋಲು ಇಲ್ಲ ಇದರಲ್ಲಿ. ಈ ಸಲ ಎಷ್ಟು ಎಷ್ಟು ಎಷ್ಟು
5 ಲೀಟರ್ ಪೆಟ್ರೋಲ್ ಇಲ್ಲ ಸರ್. 5 ಲೀಟರ್
ಅಂದ್ರೆ ಈ ಎರಡು ಕ್ಯಾನಲ್ ಹಾಕಿ ನೋಡಿ ಹೋಗಿದ್ದೀರಿ ನೀವು. ಅಂದ್ರೆ ನೀನು ಹೇಳ್ತಾ ಇರೋದು ಮಿಕ್ಸ್ ಇದೆ ಅಂತಾನೆ, ಪೆಟ್ರೋಲ್ ಕಮ್ಮಿ ಇದೆ ಅಂತಾನೆ.
ಸರ್, ಮಿಕ್ಸ್ ಇದೆ ಅಂತ ನಾನು ಓಪನ್ ಮಾಡ್ಸಿದ್ದಲ್ಲಿ ಹೋಗಿ ಇವ್ರನ್ನ ಕೇಳ್ಬಿಟ್ಟೆ ಓಪನ್ ಮಾಡ್ಸಿದ್ದು.
ಪೆಟ್ರೋಲ್ ಕಮ್ಮಿ ಇದೆ.
ಪೆಟ್ರೋಲ್ ಕಡಿಮೆ ಇದೆ, ಪೆಟ್ರೋಲ್ ಅಲ್ಲಿ ವಿತ್ ನೀರು ಇದೆ.
ಏ, ನಿಮ್ಗೆ ಹೇಳಕ್ ಬರ್ತಾ ಇಲ್ಲ ಸರ್, ಇಲ್ಲಿಂದ ಬೈಕಲ್ಲಿ ಪೆಟ್ರೋಲ್.
ಅದೇ ಅದೇ
ಏ, ಇಟ್ಕೊಳ್ಳಿ, ಅದೇ ಇಟ್ಕೊಳ್ಳಿ.
ನಿಮ್ದು ಯಾವ ಪೆಟ್ರೋಲ್ ಬಂಕ್ ಇದೆ?
ಇಲ್ಲೇ petrol bunk, Indian Oil petrol bunk. ನಮ್ಮ ಮಲ್ಲೇನಹಳ್ಳಿ,
ಅಕ್ಲೆ ಮಲ್ಲೇನಹಳ್ಳಿ,
ಪೆಟ್ರೋಲ್ ಬಂಕ್ ಹೆಸರು.
ದೇವನಹಳ್ಳಿ.
ಅವರು ಬೇರೆ ಕಡೆ ನೀರು ತುಂಬಿಸ್ಕೊಂಡ್ ಬಂದು ಸುಮ್ನೆ ಆರೋಪ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ ಸರ್.
ಆಯ್ತು ಸರ್, ಇವಾಗ 560 520 ರೂಪಾಯಿ ಪೆಟ್ರೋಲ್ ಹಾಕ್ಸಿರೋದು ಆಯ್ತಾ?
ಇಲ್ಲೇ ಐತಲ್ಲ ಸರ್, ಕಣ್ಮುಂದೆನೇ ಐತೆ,
520 ರೂಪಾಯಿಗಿಂತ ಪೆಟ್ರೋಲ್ ಇದು ಜಾಸ್ತಿ ಇದ್ರೆ ನೀರು ನಾವೇ ತುಂಬಿಸ್ಕೊಂಡ್ ಬಂದಿದ್ದೀವಿ. ಅಟ್ಲೀಸ್ಟ್ 5 ಲೀಟರ್ ಪೆಟ್ರೋಲ್ ಇದೆ ಇದು. ನೀರು ಸೇರಿನೂ 5 ಲೀಟರ್ ಪೆಟ್ರೋಲ್ ಇದೆಯಾ?
ಕಣ್ಮುಂದೆನೇ ಇದೆ ಸರ್. ನಾವೇ ಸುಳ್ಳು ಹೇಳೋದೇನಿಲ್ಲ.
6 ಗಂಟೆ ಟೈಮು, ಗಾಡಿಯಲ್ಲಿ 150 ಪಲ್ಸರು, ಪೆಟ್ರೋಲ್ ಇರಲಿಲ್ಲ. ಅಲ್ಲಿಂದ ತೊಳ್ಗಂಟೆ ಬಂದು 520 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ದು. ಪೆಟ್ರೋಲ್ ಹಾಕ್ಸ್ಕೊಂಡು ಗಾಡಿ ಸ್ಟಾರ್ಟ್ ಆಗಿಲ್ಲ. ಇಲ್ಲಿಂದ ತೊಳ್ಗಂಟೆ ಹೋದೆ ಗ್ಯಾರೇಜ್ ಹತ್ರ. ಮುಂದೆಗಡೆನೆ ಗ್ಯಾರೇಜ್ ಐತೆ, ಪೆಟ್ರೋಲ್ ಬಂಕ್ ಮುಂದೆನೆ ಪೆಟ್ರೋಲ್ ಗ್ಯಾರೇಜ್ ಐತೆ. ಅವ್ರು ಗ್ಯಾರೇಜ್ ಅವ್ರು ಎಲ್ಲ ಚೆಕ್ ಮಾಡಿದ್ರು. ಚೆಕ್ ಮಾಡ್ಬಿಟ್ಟು ಟ್ಯಾಂಕ್ ಅಲ್ಲಿ ನೀರ್ ಬರ್ತಾವೆ ಅಂತಂದ್ರು. ಆಮೇಲೆ ಅಲ್ಲಿಂದ ಗಾಡಿ ಮತ್ತೆ ತೊಳ್ಗಂಡೆ ಬಂದೆ. ತೊಳ್ಕೊಂಡ್ ಬಂದು ಚೆಕ್ ಮಾಡಿಸಿ ಇವ್ರನ್ನ ಕೇಳ್ಬಿಟ್ಟು ಇವರು ಕಂಪ್ಲೇಂಟ್ ಕೊಡು, ಅದ್ ಮಾಡು, ಇದ್ ಮಾಡು ಅಂತಂದ್ರು. 5 ಲೀಟರ್ ಪೆಟ್ರೋಲ್ ಹಾಕಿದೀವಿ ಅಷ್ಟೇ, 520 ಪೆಟ್ರೋಲ್ ಹಾಕಿದ್ದೀವಿ, ನಾವು ಚೆಕ್ ಮಾಡಕ್ಕಾಗಲ್ಲ ಅಂತಂದ್ರು. ಆಮೇಲೆ ಇವ್ರು ಓನರ್ ಕೇಳಿದೆ, ಓನರ್ ಕಂಪ್ಲೇಂಟ್ ಮಾಡಿದೆ. ಓನರ್ ಏನಾದ್ರು ಕಂಪ್ಲೇಂಟ್ ಕೊಡು, ನಾವಿಲ್ಲಿ ಚೆಕ್ ಮಾಡಕ್ಕಾಗಲ್ಲ, ನಾವು 500 ರೂಪಾಯಿ ಪೆಟ್ರೋಲ್ ಹಾಕಿದೀವಿ ಅಷ್ಟೇ ಅಂತಂದ್ರು. ಅಣ್ಣ, ಯಾರನ್ನ ಹುಡುಗರು ಕಳ್ಸೋಣ, 500 ರೂಪಾಯಿ 520 ಪೆಟ್ರೋಲ್ ಹಾಕ್ಸಿದೀನಿ, 5 ಲೀಟರ್ ಪೆಟ್ರೋಲ್ ಬಂದಿದ್ರೆ ನಿಮ್ದೇನ್ ತಪ್ಪಿಲ್ಲ, 5 ಲೀಟರ್ ಪೆಟ್ರೋಲ್ ಬಂದಿಲ್ಲ ಅಂದ್ರೆ ನಿಮ್ ತಪ್ಪು. ಆದ್ರೆ ನೀರ್ ಬಂದ್ 5 ಲೀಟರ್ ಪೆಟ್ರೋಲ್ ಬಂದ್ ಎಷ್ಟೋ ನೀರ್ ಏನೈತೋ ಅದ್ ನಮ್ ತಪ್ಪು ಅಂತ ನಾನು ಹೇಳಿದೆ. ಅವರು ಇಲ್ಲ, ನಮ್ದು ಕರೆಕ್ಟ್ ಆಗೈತೆ ಅಂತಂದ್ರು. ಆಮೇಲೆ ಪೊಲೀಸರು ಕಂಪ್ಲೇಂಟ್ ಮಾಡಿ, ಪೊಲೀಸರು ಬಂದಿದ್ರು. ಪೊಲೀಸರು ಕಂಪ್ಲೇಂಟ್ ಮಾಡಿದ್ಮೇಲೆ ಆಮೇಲೆ ಗ್ಯಾರೇಜ್ ಎತ್ಕೊಂಡಿದೆ ಗಾಡಿ. ಅಲ್ಲಿ ಬಿಚ್ಚಿ ಚೆಕ್ ಮಾಡಿದ್ಮೇಲೆ 4 ಲೀಟರ್ ಪೆಟ್ರೋಲ್ ಐತೆ. 4 ಲೀಟರ್ ಪೆಟ್ರೋಲ್ ಅಲ್ಲಿ ಒಂದು ಲೀಟರ್ ನೀರೇ ಐತೆ.